ತೊಡೆಯನ ಸಂಕಲ್ಪ ತುತಿಸಿದ ಸತ್ಯದ ಸ್ವಾಮಿ ಕೊರಗಜ್ಜ, ಸತ್ಯದ ಸ್ವಾಮಿ ಕೊರಗಜ್ಜ, ಸತ್ಯದ ಸ್ವಾಮಿ ಕೊರಗಜ್ಜ. ನ್ಯಾಯವ ಉಳಿಸಲು ಧರ್ಮವ ನಡೆಸಲು, ನ್ಯಾಯವ ಉಳಿಸಲು ಧರ್ಮನ ನಡೆಸಲು, ಭಕ್ತರ ಕಾಯೋ ನೀನಜ್ಜ, ಭಕ್ತರ ಕಾಯೋ ನೀನಜ್ಜ, ಭಕ್ತರ ಕಾಯೋ ನೀನಜ್ಜ, ಸತ್ಯದ ಸ್ವಾಮಿ ಕೊರಗಜ್ಜ, ಭಕ್ತರ ಕಾಯೋ ನೀನಜ್ಜ, ಸತ್ಯದ ಸ್ವಾಮಿ ಕೊರಗಜ್ಜ, ಭಕ್ತರ ಕಾಯೋ ನೀನಜ್ಜ, ಭಕ್ತರ ಕಾಯೋ ನೀನಜ್ಜ, ಭಕ್ತರ ಕಾಯೋ ನೀನಜ್ಜ. ಮಾಯವಾಗಲು ತಡೆಯನು ಮಾಯವಾಗಲು ತನಿಯನು ಬಳಿಕ ಬೋಳರ ಮಗ ಮಾಯಿಗೆ ವಂದಿಸುತ್ತ
ಮುಂದಕ್ಕೆ
ಬೋಳರ ಮಗ ಮಾಯಿ ವಂದಿಸುತ್ತ
ಹೀಗೆ ಮುನ್ನಡೆಯಲು
ಮಂಗಳ ವರವನ್ನು ಪಡೆಯುವ
ಮಂಗಳಾದೇವಿಯಿಂದ
ವರವನ್ನು ಪಡೆಯುವ
ಹೀಗೆ ಮುನ್ನಡೆಯಲು
ಗುಜರ ಕೆರೆಯನು ದಾಟಿ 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 ಮತ್ತೆ ತನ್ನ ಚಿತ್ತದಲ್ಲಿ ಮತ್ತೆ ತನ್ನ ಚಿತ್ತದಲ್ಲಿ ಮಾತೆ ವೈರಜ್ಯೆಯನು ನೆನೆ ನೆನೆದು, ಮಾತೆ ವೈರಜ್ಯೆಯನು ನೆನೆ ನೆನೆದು, ತನಿಯ ಆ
ಕರ್ಮಭೂಮಿಯ ಧರ್ಮವನ್ನು ಉಳಿಸಕ್ಕಾಗಿ ಆ ಮುಕ್ಕಣ್ಣನ ಒಂದಂಶವನ್ನು ಧಾರಣೆ ಮಾಡಿಕೊಂಡು ಕರ್ಮಭೂಮಿಯಲ್ಲಿ ಜನ್ಮವನ್ನು ತಾಳಿದವನು ನಾನಿದ್ದೇನೆ. ಈ ಸಮಯದಲ್ಲಿ ನನ್ನ ಸಾಕುತಾಯಿ ವೈರಕ್ಕವಿಲ್ಲವತಿಯ ಮನದಾಸೆಯಂತೆ ಆ ಮಹಾತಾಯಿಯ ಮೂಲಸ್ಥಾನದ ದೈವದ ಮನೆಗೆ ಫಲ ಕಾಣಿಕೆಯನ್ನು ಸಮರ್ಪಣೆ ಮಾಡುವಂತಹ ಸಮಯ. ಆ ಸಮಯದಲ್ಲಿ ಆ ಮೂಲ ಸ್ಥಾನದಲ್ಲಿ ನೆಲೆಯುವಂತಹ ಧರ್ಮ ದೈವಗಳು ಮಾನವ ಅಂತ ನನ್ನನ್ನು ದೈವ ಮಟ್ಟಕ್ಕೇರಿಸಾಯಿತು. ಹಾಗಾದ್ರೆ ಕರ್ಮಭೂಮಿಯಲ್ಲಿ ದೈವ ಸ್ವರೂಪವನ್ನು ಪಡೆದಂತ ನಾನು ಧರ್ಮ ದೈವವಾಗಿ ಮುನ್ನಡೆಯಲೇಬೇಕು. ಆದರೆ ನನಗಿಂತ ಮೊತ್ತ ಮೊದಲಾಗಿ ಅದೆಷ್ಟೋ ಸಮಯದಿಂದ ಈ ಕಾಲದಲ್ಲಿ ಕರ್ಮ ಧರ್ಮವನ್ನು ಉಳಿಸುವಂತ ಧರ್ಮ ದೇವತೆಗಳು, ಆ ಧರ್ಮ ದೇವತೆಗಳನ್ನು ಕಾಣಬೇಕು, ಅವರಿಂದ ಆಶೀರ್ವಾದ ಪಡೆಯಬೇಕು. ಈಗೆನ್ನು ಮನಗಂಡಂತ ನಾನು ಮೊತ್ತ ಮೊದಲಾಗಿ ಬೋಳಾರದ ಮಹಾದೇವಿ ಮಹಿಷಮರ್ದಿನಿ ಅಮ್ಮನ ಪುಣ್ಯಸ್ಥಳಕ್ಕೆ ಬಂದೆ. ಆ ತಾಯಿಯಿಂದ ಆಶೀರ್ವಾದವನ್ನು ಪಡೆದೆ. ಹಾಗೆ ಮುನ್ನಡಿತಾ ಮುನ್ನಡಿತಾ ಬಂದದ್ದು ಇದೇ ಮಂಗಳಾಪುರ. ಮಂಗಳಾಪುರದ ಮಂಗಳಾದೇವಿಗೆ ನಮಸ್ಕಾರವನ್ನು ಸಲ್ಲಿಸಿ ಹೀಗೆ ಮುನ್ನಡಿತಾ ಮುಂದೆ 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 ಅಲ್ಲವೋ ಕಾಣುವಂತ ಕೊಳ ಯಾವುದು? ಇದೇ ಗುಜ್ಜರ ಕೊಳ. ಈ ಗುಜ್ಜರ ಕೊಳವನ್ನು ದಾಟಿ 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 ಮುನ್ನಡೆದು ಬಂದಂತ ಸಮಯ. ಇನ್ನು ದೈವ ಸ್ವರೂಪದಿಂದ ಮುನ್ನಡೆಯಲೇಬೇಕು. ಕಾಲ ಸನಿಹಿತವಾಗ್ತಾ ಉಂಟು. ಕರ್ಮಭೂಮಿಯ ಧರ್ಮವನ್ನು ಉಳಿಸಕ್ಕಾಗಿ ದೈವ ಸ್ವರೂಪದಿಂದ ಮುನ್ನಡೆಯಲೇಬೇಕು. ಈಗೆಂದು ಯೋಚಿಸುವಾಗ ನನ್ನ ಕಣ್ಣ ಮುಂಭಾಗದಲ್ಲಿ ನನ್ನ ಸಾಕುತಾಯಿ ಬೈರಕ್ಕವಿಲ್ಲವಂತೆ ತನಿಯ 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 ಎನ್ನುವಂತ ಆರ್ತನಾದ ಕೇಳ್ತಾ ಉಂಟು. ನನ್ನ ತಾಯಿಯ ಕಣ್ಣಿನ ಕಂಬನೇ ಧರಾಶಾಯಿಯಾಗುವ ಮೊದಲು ನನ್ನ ತಾಯಿಗೆ ಅಭಯ ವಾಕ್ಯವನ್ನು ಕೊಡಬೇಕಾಗಿದೆ. ಅದಕ್ಕಾಗಿ ನನ್ನ ಸಾಕುತಾಯಿ ಬೈರಕ್ಕ ಬಿಲ್ಲವತಿಗೆ ಒಂದು ಕ್ಷಣ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತೇನೆ.
ಮತ್ತೆ ಮತ್ತೆ ಬರಲಿಲ್ಲ ತನಿಯ. ಚಿತ್ತದಲ್ಲಿ ಕಳವಳವು ಮೂಡುತ್ತಲಿದೆ ಎನ್ನುತ್ತ ಸತ್ತುತ್ತ ಹೊರಗಿದಳು ಎನ್ನುತ್ತ ಬೇಸತ್ತುತ್ತಾರು ಹೊರಗಿದಳು ಬೈರಗಿ ಆ
ನನ್ನ ಮಗ ತನಿಯ ಎನ್ಸೂರು ಮನೆ ತನ್ನ ಮೂಲಸ್ಥಾನಕ್ಕೆ ಫಲಕಾಣಿಕೆಯನ್ನು ಕೊಂಡೊಯ್ಯುವಂತ ಸಂದರ್ಭದಲ್ಲಿ ಒಂದು ಮಾತನ್ನೇ ಹೇಳಿದವಳು, ಮಗನೇ ಫಲಕಾಣಿಕೆಯನ್ನು ಸಮರ್ಪಿಸಿ ಬೇಗ ಮನೆಗೆ ಹಿಂತಿರುಗಿ ಬಾ ಎನ್ನುವುದಾಗಿ. ಆದ್ರೆ ಹೋದಂತ ಮಗ ಇನ್ನು ಮನೆಗೆ ಸೇರ್ಲಿಲ್ಲ. ಯಾಕೋ ಏನೋ ಗೊತ್ತಿಲ್ಲ, ಮನಸ್ಸಲ್ಲಿ ಒಂದು ರೀತಿ ಕಳವಳ ಮೂಡುತ್ತಾ ಉಂಟು. ನನ್ನ ಮಗನಿಗೆ ಏನಾಗಿರಬಹುದು ಏನಾಗಿರಬಹುದು ಯೋಚನೆಯಲ್ಲಿ ಕಾಡುತ್ತಾ ಉಂಟು. ಆತನನ್ನು ಯೋಚನೆ ಮಾಡುವಂತ ಸಂದರ್ಭದಲ್ಲಿ ಹೊಟ್ಟೆಗೆ ಅನ್ನ ಸೇರುತ್ತಾ ಇಲ್ಲ, ಕಣ್ಣಿಗೆ ನಿದ್ದೆ ಬಾಧಿಸುತ್ತಾ ಇಲ್ಲ, ನನ್ನ ಮಗನ ನೆನಪು ಕಾಡುತ್ತಾ ಉಂಟು. ಪರವಾಗಿಲ್ಲ, ನನ್ನ ಕಂದ ಇಂದೋ ನಾಳೆ ಬರುವಂತ ಹತಾಶೆ ಭಾವನೆಯಿಂದ ನಾನಿದ್ದೇನೆ. ರಾತ್ರಿ ಹೊತ್ತು ತಾನೆ, ಸ್ವಲ್ಪ ಹೊತ್ತು ಮಲಗ್ತೇನೆ.
ಮಲಗಿರಲಾಗ ಬೈರಗಿಯು ಕನಸಲಿ ಗೋಚರಿಸಿದ ತನಿಯ. ಕನಸಿನಲ್ಲಿ ಬರುತ್ತಾಗ ಜನನಿಗ ಭಯವ ನೀಡಿ ಮನದಿ ಚಿಂತಿಸಬೇಡ ನಿನ್ನ, ಮನದಿ ಚಿಂತಿಸಬೇಡ ನಿನ್ನ. ಗಣತರದಿ ರಕ್ಷಿಪನು ಮಾಯ ಶಕ್ತಿಯೊಳ, ಗಣತರದಿ ರಕ್ಷಿಪನು ಮಾಯ ಶಕ್ತಿಯೊಳ. ಕನಸಿನ ಮರೆಯಾದ ತನಿಯ, ಕನಸಿನ ಮರೆಯಾದ ತನಿಯ.
ಓ ನನ್ನ ಮುದ್ದಿನ ಜನನಿ, ವೈರಕ್ತವಿಲ್ಲವದೇ ನಾನಾಡುವ ವಚನವನ್ನು ಆಲಿಸು ತಾಯೇ, ಆಲಿಸು ತಾಯೇ. ನಿನ್ನ ಮನದಾಸೆಯಂತೆ ನೀನು ನಂಬಿರುವ ನಿನ್ನ ಮೂಲಸ್ಥಾನದ ಧರ್ಮದೈವಗಳ ಪುಣ್ಯ ನಡೆಗೆ ಫಲ ಕಾಣಿಕೆಯನ್ನು ಸಮರ್ಪಣೆ ಮಾಡುವಂತಹ ಸುಸಮಯ. ಆ ಸಮಯದಲ್ಲಿ ನನ್ನ ಪಾಲಿಗೆ ಜಾತಿ ಕೋಳೆದನೆಯಾಯಿತು ತಾಯೇ. ಜಾತಿ ಕೋಳೆಯನು.
ನೀತಿ ಸೂತ್ರವನ್ನು ಎತ್ತಿಡಿದೆ. ಆ ಸಮಯದಲ್ಲಿ ನಿಮ್ಮ ಮೂಲ ಸ್ಥಾನದಲ್ಲಿ ನೆಲೆಯುವಂತಹ ಧರ್ಮ ದೈವಗಳು ಮಾನವ ಅಂತ ನನ್ನನ್ನು ದೈವ ಸ್ವರೂಪ ಮಾಡಿದಕ್ಕೆ ಆಜ್ಞೆ ಕೊಟ್ಟಾಯ್ತು. ಅಯ್ಯ, ಆಜ್ಞೆ ಕೊಟ್ಟಾಯ್ತು. ಕರ್ಮಭೂಮಿಯ ಸತ್ಯ, ಧರ್ಮ, ನ್ಯಾಯ, ನೀತಿಯ ಜ್ಯೋತಿ ಸ್ವರೂಪವಾಗಿ ಧರ್ಮ ದೈವವಾಗಿ ನಿಮ್ಮ ಮಗ ತನಿಯ ಮುನ್ನಡೆ ಇದ್ದಾನೆ. ತಾಯಿ, ತಾಯೇ, ಚಿಂತೆಯನ್ನು ಬಿಡಿ, ಚಿಂತೆಯನ್ನು ಬಿಡಿ. ಆಕಾಶದಲ್ಲಿ ಸೂರ್ಯ ಚಂದ್ರಾದಿಗಳು ಬಿಂಬಿಸುವ ತನಕ ನಿಮ್ಮ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಸಿಕೊಡ್ತೇನೆ. ಸತ್ಯ, ಧರ್ಮ, ನ್ಯಾಯ, ನೀತಿಗೆ ಬೇಕಾಗಿ ನಿಮ್ಮ ಮಗ ತನಿಯ ಮಾಯ ತನಿಯ ದೈವನಾಗಿ ಮುಂದೆ ಹೋಗ್ತಾ ಇದ್ದಾನೆ. ಮಾಯ ದೈವ ತನಿಯಾಗಿ ಮುಂದೆ ಹೋಗ್ತಾ ಇದ್ದೇನೆ. ಮಾಯ ದೈವ ತನಿಯ ಆಗ್ತೇನೆ.
ನನ್ನ ಕನಸಿನಲ್ಲಿ ಎಂಥ ವಿಚಿತ್ರವಾದ ದೃಶ್ಯವನ್ನು ಕಂಡವಳು ನಾನು. ನನ್ನ ಮಗನಾದಂಥ ತನಿಯನನ್ನು ಕಂಡೇ ಇಲ್ಲ. ಆತ ಹೇಳಿದ ಮಾತಾದರೇನು? ಅಮ್ಮ, ಫಲಕಾಣಿಕೆಯನ್ನು ಸಮರ್ಪಿಸಿ ಹಿಂತಿರುಗಿ ಬರುವಂತ ಸಂದರ್ಭದಲ್ಲಿ ಧರ್ಮದೇವಗಳು ಆತನನ್ನು ಮಾಯ ಮಾಡಿದರಂತೆ. ನನ್ನ ಮಗ ಕಾಯ ಸ್ವರೂಪವನ್ನು ಬಿಟ್ಟು ಮಾಯ ಸ್ವರೂಪವನ್ನು ಪಡೆದುಕೊಂಡಿದಂತೆ. ಆತೊಂದು ಮಾತನ್ನೇ ಹೇಳಿದನಲ್ಲ, ಅಮ್ಮ ನನ್ನನ್ನು ಮುಂದಕ್ಕೆ ಮಾಯದ ತನಿಯನ್ನು ಒಂದು ಹೆಸರನ್ನು ಕೊಂಡು ನಂಬಿಕೊಂಡು ಬನ್ನಿ ಎನ್ನುವುದಾಗಿ. ಸರಿ ಸರಿ, ನನ್ನ ಮಗ ಹೇಳಿದ ಮಾತನ್ನು ನಂಬಿಕೊಂಡು ಬರ್ತೇನೆ. ಹೇಗೆ? ಮಾಯದ ತನಿಯ, ಮಾಯದ ತನಿಯ.
ತುಳುನಾಡಿನ ಧರ್ಮ ದೈವ ಸ್ವಾಮಿ ಕೊರಗಜ್ಜ, ಪಂಚವರ್ಣದ ಬಣ್ಣ ಕಳ್ಳು ಸತ್ಯ ಕರಿಯಜ್ಜ. ತುಳುನಾಡಿನ ಧರ್ಮ ದೈವ ಸ್ವಾಮಿ ಕೊರಗಜ್ಜ, ಪಂಚವರ್ಣದ ಬಣ್ಣ ಕಳ್ಳು ಸತ್ಯ ಕರಿಯಜ್ಜ. ಕೊರಗತನಿಯ ಕೊರಗತನಿಯ ಬಾಲದೇವನ ಬೆಳಗಿನಾರತಿ ಸ್ವಾಮಿ ಅಜ್ಜಾಗೆ, ಬಾಲದೇವನ ಬೆಳಗಿನಾರತಿ ಸ್ವಾಮಿ ಅಜ್ಜಾಗೆ, ಸ್ವಾಮಿ ಅಜ್ಜಾಗೆ.